ನೀವು ವೃಶ್ಚಿಕ ರಾಶಿಯವರ? ನಿಮ್ಮ ಹತ್ತಿರ ಒಂದು ನೇರವಾದ ಪ್ರಶ್ನೆ. ನಿಮ್ಮಲ್ಲಿ ಅದ್ಭುತವಾದ ಬುದ್ಧಿವಂತಿಕೆ ಇದೆ, ಬೆಟ್ಟದಷ್ಟು ಗುರಿಗಳಿವೆ ಮತ್ತು ಯಾವುದನ್ನಾದರೂ ಸಾಧಿಸಲೇಬೇಕು ಎನ್ನುವ ಹಠವೂ ಇದೆ. ಆದರೆ ಪ್ರಾಮಾಣಿಕವಾಗಿ ಹೇಳಿ, ಇಷ್ಟೆಲ್ಲ ಶಕ್ತಿ ನಿಮ್ಮಲ್ಲಿದ್ದರೂ ಜೀವನದ ಯಾವುದೋ ಒಂದು ಹಂತದಲ್ಲಿ ನೀವು ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಅಲ್ವಾ? ಅಥವಾ ಗೆಲುವಿನ ಸಿಹಿ ಸವಿಯುವ ಮೊದಲೇ ಏನೋ ಒಂದು ಅನಿರೀಕ್ಷಿತ ಅಡೆತಡೆ ಬಂದು ನಿಮ್ಮನ್ನು ಸೋಲಿನ ಸುಳಿಗೆ ತಳ್ಳುತ್ತಿದೆ. ಅನೇಕ ಬಾರಿ ನಿಮಗೆ ಅನಿಸಿರಬಹುದು, ನನ್ನ ಹಣೆಬರಹವೇ ಇಷ್ಟೇನಾ ಅಥವಾ ಯಾರೋ ನನಗೆ ದೃಷ್ಟಿ ಇಟ್ಟಿದ್ದಾರೆ ಅಂತ. ಆದರೆ ವೃಶ್ಚಿಕ ರಾಶಿಯವರೇ, ಇವತ್ತು ಒಂದು ಕಹಿ ಸತ್ಯವನ್ನು ಕೇಳಿಸಿಕೊಳ್ಳಿ. ನಿಮ್ಮ ಸೋಲಿಗೆ ನಿಮ್ಮ ಜಾತಕದ ಗ್ರಹಗತಿಗಳಾಗಲಿ ಅಥವಾ ನಿಮ್ಮ ಹೊರಗಿನ ಶತ್ರುಗಳಾಗಲಿ ಕಾರಣವಲ್ಲ. ಬದಲಾಗಿ ನಿಮ್ಮ ಒಳಗೆ ಅಡಗಿರುವ ನೀವು ಅರಿಯದ ಆ ಒಂದು ವಿಷದ ಹನಿ ನಿಮ್ಮ ಇಡೀ ಯಶಸ್ಸಿನ ಹಾಲನ್ನು ಹಾಳು ಮಾಡುತ್ತಿದೆ. ಈ ಒಂದು ಗುಣ ನಿಮ್ಮನ್ನು ದಶಕಗಳ ಕಾಲ ಹಿಂದಕ್ಕೆ ತಳ್ಳಬಹುದು. ಇದು ನಿಮ್ಮ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತದೆ, ನಿಮ್ಮ ಶಕ್ತಿಯನ್ನು ಕುಂದಿಸುತ್ತದೆ ಮತ್ತು ನಿಮ್ಮನ್ನು ಗುರಿಯಿಂದ ದೂರ ಮಾಡುತ್ತದೆ. ಆ ಒಂದು ಮಾರಕ ದುರ್ಗುಣ ಯಾವುದು, ಅದು ನಿಮ್ಮ ವ್ಯಕ್ತಿತ್ವದಲ್ಲಿ ಎಲ್ಲಿ ಅಡಗಿದೆ ಮತ್ತು ಆ ಚಕ್ರವ್ಯೂಹದಿಂದ ಹೊರಬಂದು ನಿಮ್ಮ ಜಗತ್ತನ್ನೇ ಗೆಲ್ಲುವುದು ಹೇಗೆ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೇವಲ ರಾಶಿ ಭವಿಷ್ಯ ಹೇಳ್ತಾ ಇಲ್ಲ, ಬದಲಾಗಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಅತಿ ದೊಡ್ಡ ರಹಸ್ಯವನ್ನು ಅನಾವರಣ ಮಾಡ್ತಾ ಇದ್ದೇವೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಯಾಕಂದರೆ ಇವತ್ತು ನೀವು ಕಂಡುಕೊಳ್ಳುವ ಉತ್ತರ ನಿಮ್ಮ ಇಡೀ ಭವಿಷ್ಯವನ್ನೇ ಬದಲಾಯಿಸಬಹುದು. ಆ ಒಂದು ದುರ್ಗುಣದ ಬಗ್ಗೆ ತಿಳಿಯುವ ಮೊದಲು ವೃಶ್ಚಿಕ ರಾಶಿಯವರು ಎಂತಹ ಬಲಿಷ್ಠ ವ್ಯಕ್ತಿತ್ವದವರು ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವೃಶ್ಚಿಕ ರಾಶಿಯವರು ಅಜೇಯ ರಾಶಿ ಎಂದು ಕರೆಯಲಾಗುತ್ತದೆ. ಯಾಕೆ ನಿಮ್ಮಲ್ಲಿರುವ ಶಕ್ತಿ ಅಸಾಮಾನ್ಯವಾದದ್ದು. ಮೊದಲನೆಯದಾಗಿ ನಿಮ್ಮ ಛಲ. ವೃಶ್ಚಿಕ ರಾಶಿಯವರು ಒಂದು ಕೆಲಸಕ್ಕೆ ಕೈ ಹಾಕಿದರೆ ಅದು ಎಷ್ಟೇ ಕಷ್ಟ ಇರಲಿ, ಅದನ್ನು ಮುಗಿಸುವವರೆಗೂ ನಿದ್ರೆ ಮಾಡುವವರಲ್ಲ. ನಿಮ್ಮ ಏಕಾಗ್ರತೆ ಎಂಥದ್ದು ಅಂದರೆ, ಗುರಿ ಮುಟ್ಟುವ ಹಾದಿಯಲ್ಲಿ ಎಂತಹ ಅಡೆತಡೆ ಬಂದರೂ ನೀವು ಹಿಂದೆ ಸರಿಯುವುದಿಲ್ಲ. ಇಡೀ ಜಗತ್ತೇ ನಿಮ್ಮ ವಿರುದ್ಧ ನಿಂತರೂ ನೀವು ಅಂದುಕೊಂಡಿದ್ದನ್ನು ಸಾಧಿಸಿಯೇ ತೀರುತ್ತೀರಿ. ಎರಡನೆಯದಾಗಿ ನಿಮ್ಮ ಅಂತರಾತ್ಮ ಧ್ವನಿ, ಇಂಟ್ಯೂಷನ್. ಬೇರೆಯವರಿಗೆ ಕಾಣದ್ದು ವೃಶ್ಚಿಕ ರಾಶಿಯವರಿಗೆ ಕಾಣುತ್ತದೆ. ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಬಂದು ನಿಂತಾಗ ಅವರು ನಿಜ ಹೇಳ್ತಿದ್ದಾರಾ ಅಥವಾ ನಾಟಕ ಆಡುತ್ತಿದ್ದಾರಾ ಅನ್ನೋದು ನಿಮಗೆ ಕೇವಲ ಒಂದು ನಿಮಿಷದಲ್ಲಿ ಅರ್ಥವಾಗಿ ಬಿಡುತ್ತದೆ. ನಿಮ್ಮನ್ನು ಅಷ್ಟು ಸುಲಭವಾಗಿ ಯಾರೂ ದಡ್ಡನನ್ನಾಗಿ ಮಾಡಲು ಸಾಧ್ಯವಿಲ್ಲ. ಮೋಸಗಾರನನ್ನು ಪತ್ತೆ ಹಚ್ಚುವಲ್ಲಿ ನೀವು ನಿಸ್ಸೀಮರು. ಮೂರನೆಯದಾಗಿ ನಿಮ್ಮ ಪುನರ್ಜನ್ಮದ ಗುಣದ Phoenix spirit. ವೃಶ್ಚಿಕ ರಾಶಿಯವರು ಸೋತಾಗ ಅಥವಾ ಕುಸಿದು ಬಿದ್ದಾಗ ಅಲ್ಲಿಗೆ ಮುಗಿದಿತು ಅಂದುಕೊಂಡರೆ ಅದು ದೊಡ್ಡ ತಪ್ಪು. ಚಿತಾಭಸ್ಮದಿಂದ ಎದ್ದು ಬಂದ ಫೀನಿಕ್ಸ್ ಹಕ್ಕಿಯಂತೆ ನೀವು ಎಂತಹ ಕೆಟ್ಟ ಪರಿಸ್ಥಿತಿಯಿಂದಲೂ ಮತ್ತೆ ಪುಟಿದೇಳುವ ಶಕ್ತಿ ಹೊಂದಿದ್ದೀರಿ. ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟುವ ತಾಕತ್ತು ನಿಮ್ಮ ರಕ್ತದಲ್ಲಿದೆ. ಇಷ್ಟೆಲ್ಲ ಅದ್ಭುತ ಗುಣಗಳಿರುವ ನೀವು, ಇಷ್ಟೊಂದು ಬುದ್ಧಿವಂತಿಕೆ ಮತ್ತು ಛಲ ಹೊಂದಿರುವ ನೀವು ಜೀವನದಲ್ಲಿ ಯಾಕೆ ಸೋಲುತ್ತೀರಿ? ನಿಮ್ಮ ಇಷ್ಟು ಶಕ್ತಿಯನ್ನು ಭಸ್ಮ ಮಾಡುವ ಆ ಒಂದು ವಿಷದ ಗುಣ ಯಾವುದು? ಈಗ ಆ ಅಸಲಿ ವಿಷಯಕ್ಕೆ ಬರೋಣ. ಇಷ್ಟೆಲ್ಲ ಸಾಮರ್ಥ್ಯವಿರುವ ವೃಶ್ಚಿಕ ರಾಶಿಯವರು ಸೋಲಲು ಕಾರಣ ಬೇರೆ ಯಾರೂ ಅಲ್ಲ, ಅದು ನಿಮ್ಮಲ್ಲಿರುವ ಆ ಒಂದು ವಿಶೇಷ ಗುಣವೇ. ಶಾಪವಾಗಿ ಬದಲಾದ ಆ ಮಾರಕ ದುರ್ಗುಣವೇ ಸೇಡು ಮತ್ತು ಹಳೆಯ ನೋವನ್ನು ಎಂದಿಗೂ ಮರೆಯಲಾಗದ ಸ್ವಭಾವದ ಗ್ರಜ್ ಆ್ಯಂಡ್ ರಿವೆಂಜ್ಫುಲ್ ಆಟಿಟ್ಯೂಡ್. ಹೌದು ವೃಶ್ಚಿಕ ರಾಶಿಯವರೇ, ಕೇಳಲು ಕಹಿ ಅನಿಸಿದರೂ ಇದು ವಾಸ್ತವ. ನಿಮ್ಮ ರಾಶಿಯ ಅಧಿಪತಿ ಮಂಗಳ. ಹಾಗಾಗಿ ನಿಮ್ಮಲ್ಲಿ ಅತಿಯಾದ ಭಾವೋದ್ವೇಗ ಮತ್ತು ಪೌರುಷ ಇರುತ್ತದೆ. ಯಾರಾದರೂ ನಿಮಗೆ ಪ್ರೀತಿ ಕೊಟ್ಟರೆ ಪ್ರಾಣ ಕೊಡುತ್ತೀರಿ. ಆದರೆ ಅದೇ ವ್ಯಕ್ತಿ ನಿಮಗೆ ಸಣ್ಣ ದ್ರೋಹ ಮಾಡಿದರೂ ಅಥವಾ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ತಂದರೂ ಅದನ್ನು ನೀವು ಮರಣದವರೆಗೂ ಮರೆಯುವುದಿಲ್ಲ. ನಿಮ್ಮ ಮನಸ್ಸು ಒಂದು ತರಹ ಬ್ಲ್ಯಾಕ್ ಬಾಕ್ಸ್ ಇದ್ದಂತೆ. 5 ವರ್ಷಗಳ ಹಿಂದೆ ಯಾರೋ ಒಬ್ಬರು ನಿಮ್ಮನ್ನು ಎಲ್ಲರ ಮುಂದೆ ಅವಮಾನ ಮಾಡಿರಬಹುದು ಅಥವಾ ನಿಮಗೆ ಆಪ್ತರಾದವರೇ ಬೆನ್ನಿಗೆ ಚೂರಿ ಹಾಕಿರಬಹುದು. ಆ ಘಟನೆ ನಡೆದು ವರ್ಷಗಳೇ ಕಳೆದಿರಬಹುದು. ಆ ವ್ಯಕ್ತಿ ಅದನ್ನು ಮರೆತೇ ಬಿಟ್ಟಿರಬಹುದು. ಆದರೆ ನಿಮ್ಮ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಆ ನೋವು ಇವತ್ತಿಗೂ ಹಸಿರಾಗಿರುತ್ತದೆ. ಸಮಯ ಬರಲಿ, ಅವರಿಗೆ ಸರಿಯಾದ ಪಾಠ ಕಲಿಸುತ್ತೇನೆ ಅಥವಾ ಅವರು ನಾಶವಾಗುವುದನ್ನು ನಾನು ಕಣ್ಣಾರೆ ನೋಡಬೇಕು ಎನ್ನುವ ಆ ದ್ವೇಷದ ಕಿಚ್ಚು ನಿಮ್ಮ ಮನಸ್ಸೊಳಗೆ ಸದಾ ಉರಿಯುತ್ತಿರುತ್ತದೆ. ಇದು ಯಾಕೆ ಅಪಾಯಕಾರಿ ಗೊತ್ತಾ? ಸೇಡು ತೀರಿಸಿಕೊಳ್ಳುವುದು ಎಂದರೆ ಬೇರೆಯವರ ಮೇಲೆ ಎರಚಲು ನಾವು ಬೆಂಕಿಯನ್ನು ಕೈಯಲ್ಲಿ ಹಿಡಿದುಕೊಂಡಂತೆ. ಮೊದಲು ಸುಡುವುದು ನಮ್ಮ ಕೈಯನ್ನೇ. ನೀವು ಆ ವ್ಯಕ್ತಿಯ ಬಗ್ಗೆ ಯೋಚಿಸುವಾಗ ಆ ಹಳೆಯ ನೋವನ್ನು ಮೆಲುಕು ಹಾಕುತ್ತಿರುವ ನಿಮ್ಮ ಅಮೂಲ್ಯವಾದ ಎನರ್ಜಿ ವ್ಯರ್ಥವಾಗುತ್ತಿರುತ್ತದೆ. ನಿಮ್ಮ ಬುದ್ಧಿವಂತಿಕೆಯನ್ನು ಹೊಸದನ್ನು ಸೃಷ್ಟಿಸಲು ಬಳಸುವ ಬದಲು ಶತ್ರುವನ್ನು ಹೇಗೆ ಸೋಲಿಸಲಿ ಎಂದು ಯೋಚಿಸುತ್ತೀರಿ. ನಿಮ್ಮ ಜೀವನದ ದೊಡ್ಡ ದೊಡ್ಡ ಅವಕಾಶಗಳು ನಿಮ್ಮ ಕಣ್ಣೆದುರು ಹಾದು ಹೋಗುತ್ತಿದ್ದರೂ ನಿಮಗೆ ಅದು ಕಾಣುವುದಿಲ್ಲ. ಯಾಕೆಂದರೆ ನಿಮ್ಮ ದೃಷ್ಟಿ ಇರೋದು ಹಿಂದಕ್ಕೆ, ಅಂದರೆ ಆ ಹಳೆಯ ನೋವಿನ ಕಡೆ. ಇದೇ ಆ ಒಂದು ಗುಣ ನಿಮ್ಮನ್ನು ಗೆಲುವಿನ ಶಿಖರದಿಂದ ಕೆಳಕ್ಕೆ ತಳ್ಳುವುದು. ವೃಶ್ಚಿಕ ರಾಶಿಯವರೇ, ಈ ಸೇಡಿನ ಗುಣ ಕೇವಲ ನಿಮ್ಮ ಮನಸ್ಸಿಗೆ ಮಾತ್ರವಲ್ಲ, ನಿಮ್ಮ ಭವಿಷ್ಯಕ್ಕೆ ಹೇಗೆ ಕೊಡಲಿ ಪೆಟ್ಟು ನೀಡುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಇದನ್ನು ಮೂರು ಮುಖ್ಯ ಹಂತಗಳಲ್ಲಿ ನೋಡಬಹುದು. ಒಂದು, ಅವಕಾಶಗಳ ನಷ್ಟದ ಆಪರ್ಚುನಿಟೀಸ್ ಕಾಸ್ಟ್. ನೀವು ಒಬ್ಬ ವ್ಯಕ್ತಿಯ ಮೇಲೆ ದ್ವೇಷ ಸಾಧಿಸುತ್ತಿರುವಾಗ ಅಥವಾ ಅವರು ನಿಮಗೆ ಮಾಡಿದ ಅವಮಾನದ ಬಗ್ಗೆ ಯೋಚಿಸುತ್ತಿರುವಾಗ ನಿಮ್ಮ ಮೆದುಳು ಆ ಹಳೆಯ ಘಟನೆಯಲ್ಲೇ ಲಾಕ್ ಆಗಿರುತ್ತದೆ. ಅದೇ ಸಮಯದಲ್ಲಿ ನಿಮ್ಮ ಕಣ್ಣೆದುರೇ ಯಾವುದೋ ಒಂದು ಅದ್ಭುತವಾದ ಬಿಸಿನೆಸ್ ಐಡಿಯಾ ಬರಬಹುದು ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವ ಅವಕಾಶವಿರಬಹುದು. ಆದರೆ ನಿಮ್ಮ ಗಮನ ಹಿಂದಕ್ಕೆ ಇರುವುದರಿಂದ ನೀವು ಹೊಸ ಅವಕಾಶಗಳನ್ನು ಗುರುತಿಸಲು ವಿಫಲರಾಗುತ್ತೀರಿ. ಶತ್ರುವನ್ನು ಸೋಲಿಸುವ ಆತುರದಲ್ಲಿ ನೀವು ಗೆಲ್ಲುವುದನ್ನೇ ಮರೆತುಬಿಡುತ್ತೀರಿ. ಎರಡನೆಯದಾಗಿ, ಸಂಬಂಧಗಳಲ್ಲಿ ಬಿರುಕು, ಡ್ಯಾಮೇಜ್ ರಿಲೇಶನ್ಶಿಪ್ಸ್. ವೃಶ್ಚಿಕ ರಾಶಿಯವರ ಈ ಹಠ ಕೇವಲ ಶತ್ರುಗಳ ಮೇಲೆ ಮಾತ್ರವಲ್ಲ, ಕೆಲವೊಮ್ಮೆ ಪ್ರೀತಿಪಾತ್ರರ ಮೇಲೂ ತಿರುಗುತ್ತದೆ. ನಿಮ್ಮ ಆಪ್ತರು ಸಣ್ಣ ತಪ್ಪು ಮಾಡಿದರೂ ನೀವು ಅದನ್ನು ದೊಡ್ಡದಾಗಿ ಪರಿಗಣಿಸಿ ಅವರ ಮೇಲೆ ಸಂಶಯ ಪಡಲು ಶುರು ಮಾಡುತ್ತೀರಿ. ಒಮ್ಮೆ ನಿಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆ ಬಂದರೆ ಅದನ್ನು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಇದರಿಂದಾಗಿ ನಿಮ್ಮನ್ನು ನಿಜವಾಗಿ ಪ್ರೀತಿಸುವವರು ಕೂಡ ನಿಮ್ಮಿಂದ ದೂರ ಸರಿಯುತ್ತಾರೆ. ಕೊನೆಗೆ ನೀವು ಎಷ್ಟೇ ಸಾಧನೆ ಮಾಡಿದರೂ ಅದನ್ನು ಸಂಭ್ರಮಿಸಲು ನಿಮ್ಮ ಜೊತೆ ಯಾರೂ ಇರುವುದಿಲ್ಲ. ಮೂರನೆಯದಾಗಿ, ಮಾನಸಿಕ ಮತ್ತು ದೈಹಿಕ ಶಕ್ತಿಯ ವ್ಯರ್ಥ, ಎನರ್ಜಿ ಡ್ರೈನ್ ಅಥವಾ ದ್ವೇಷ ಎನ್ನುವುದು ಒಂದು ಭಾರವಾದ ಹೊರೆ ಇದ್ದಂತೆ. ಅದನ್ನು ಹೊತ್ತುಕೊಂಡು ನೀವು ಎತ್ತರದ ಬೆಟ್ಟ ಏರಲು ಸಾಧ್ಯವಿಲ್ಲ. ಹಳೆಯ ನೆನಪುಗಳನ್ನು ಮೆಲುಕು ಹಾಕುವುದರಿಂದ ನಿಮಗೆ ಮಾನಸಿಕ ಒತ್ತಡ, ಸ್ಟ್ರೆಸ್ ಹೆಚ್ಚಾಗುತ್ತದೆ. ಇದು ನಿಮ್ಮ ನಿದ್ದೆ, ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಕ್ರಿಯೇಟಿವಿಟಿಯನ್ನು ನಾಶ ಮಾಡುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ಶಕ್ತಿಯನ್ನು ಸೃಜನಾತ್ಮಕ ಕೆಲಸಕ್ಕೆ ಬಳಸಿದರೆ ಜಗತ್ತನ್ನೇ ಬದಲಾಯಿಸಬಹುದು. ಆದರೆ ಅದೇ ಶಕ್ತಿಯನ್ನು ದ್ವೇಷಕ್ಕೆ ಬಳಸಿದರೆ ತಮಗೆ ತಾವೇ ಗುಂಡಿ ತೋಡಿಕೊಂಡಂತೆ. ಬಹಳಷ್ಟು ವೃಶ್ಚಿಕ ರಾಶಿಯವರು ಸೋಲಲು ಕಾರಣ ಇದೇ. ಯಾಕೆಂದರೆ ಅವರು ತಮ್ಮ ಎನರ್ಜಿಯನ್ನು ಸರಿಯಾದ ದಿಕ್ಕಿನಲ್ಲಿ ಹರಿಸುವುದಿಲ್ಲ. ಹಾಗೆಯೇ ಗಾಯಗಳನ್ನು ಕೆರೆಯುತ್ತಾ ಕೂತಿರುವುದರಿಂದ ರಕ್ತ ಬರುವುದೇ ಹೊರತು ಗಾಯ ವಾಸಿಯಾಗುವುದಿಲ್ಲ. ಹಾಗಾದರೆ ವೃಶ್ಚಿಕ ರಾಶಿಯವರೇ, ಈ ಚಕ್ರವ್ಯೂಹದಿಂದ ಹೊರಬಂದು ವಿಜಯಶಾಲಿಯಾಗುವುದು ಹೇಗೆ? ನಿಮ್ಮಲ್ಲಿರುವ ಆ ಅಸಾಮಾನ್ಯ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸುವುದು ಹೇಗೆ? ಇದಕ್ಕೆ ಉತ್ತರ ಕೇವಲ ಮೂರು ಹಂತದಲ್ಲಿದೆ. ಒಂದು, ಕ್ಷಮೆಯನ್ನು ಆಯುಧ ಮಾಡಿಕೊಳ್ಳಿ. Forgiveness has a power. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಕ್ಷಮೆ ಎನ್ನುವ ಪದ ಕೇಳಿದರೆ ದೌರ್ಬಲ್ಯದಂತೆ ಅನಿಸುತ್ತದೆ. ಆದರೆ ನೆನಪಿಡಿ, ಕ್ಷಮೆ ಎಂದರೆ ನಿಮ್ಮನ್ನು ನೋಯಿಸಿದವರನ್ನು ಹೋಗಿ ತಬ್ಬಿಕೊಳ್ಳುವುದು ಅಥವಾ ಅವರ ತಪ್ಪುಗಳನ್ನು ಸರಿ ಎನ್ನುವುದಲ್ಲ. ಕ್ಷಮೆ ಎಂದರೆ ಆ ವ್ಯಕ್ತಿಯ ನೆನಪಿನಿಂದ ಮತ್ತು ಆ ನೋವಿನಿಂದ ನಿಮ್ಮನ್ನು ನೀವು ಬಿಡುಗಡೆ ಮಾಡಿಕೊಳ್ಳುವುದು. ನಿಮ್ಮ ಮನಸ್ಸಿನ ಒಳಗಿರುವ ದ್ವೇಷದ ಭಾರವನ್ನು ಇಳಿಸಿದಾಗ ಮಾತ್ರ ನೀವು ಯಶಸ್ಸಿನ ಶಿಖರವನ್ನು ವೇಗವಾಗಿ ಏರಲು ಸಾಧ್ಯ. ನಿಮ್ಮ ನೆಮ್ಮದಿಯನ್ನು ಕಿತ್ತುಕೊಳ್ಳುವ ಅಧಿಕಾರವನ್ನು ಆ ವ್ಯಕ್ತಿಗೆ ಕೊಡಬೇಡಿ. ಎರಡನೆಯದಾಗಿ, ನಿಮ್ಮ ಹಠದ ದಿಕ್ಕನ್ನು ಬದಲಾಯಿಸಿ. Redirect your focus. ನಿಮ್ಮಲ್ಲಿರುವ ಸೇಡಿನ ಕಿಚ್ಚನ್ನು ಒಂದು ಪವರ್ಫುಲ್ ಇಂಧನವಾಗಿ ಬದಲಾಯಿಸಿಕೊಳ್ಳಿ. ಯಾರಾದರೂ ನಿಮ್ಮನ್ನು ಅವಮಾನಿಸಿದರೆ ಅವರಿಗೆ ಬೈಯುವ ಅಥವಾ ಅವರನ್ನು ಹಾಳು ಮಾಡುವ ಬಗ್ಗೆ ಯೋಚಿಸಬೇಡಿ. ಬದಲಾಗಿ ನನ್ನನ್ನು ಅವಮಾನಿಸಿದವರು ನನ್ನ ಹತ್ತಿರ ಬರಲು ಅಂಜುವಷ್ಟು ದೊಡ್ಡ ಮಟ್ಟಕ್ಕೆ ನಾನು ಬೆಳೆದು ತೋರಿಸುತ್ತೇನೆ ಎಂದು ಶಪಥ ಮಾಡಿ. ನಿಮ್ಮ ಹಠ ಸೇಡಿಗಾಗಿ ಇರಬಾರದು, ಅದು ನಿಮ್ಮ ಸಾಧನೆಗಾಗಿರಲಿ. ವೃಶ್ಚಿಕ ರಾಶಿಯವರ ದೊಡ್ಡ ಶಕ್ತಿಯೇ ಅವರ ಏಕಾಗ್ರತೆ. ಆ ಏಕಾಗ್ರತೆಯನ್ನು ಶತ್ರುಗಳ ಮೇಲಿಂದ ತೆಗೆದು ನಿಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಿ. ಯಶಸ್ಸೇ ಅತ್ಯಂತ ದೊಡ್ಡ ಸೇಡು. ಒಂದು ವಾಸ್ತವ ನೆನಪಿಡಿ, ನೀವು ಯಾರ ಮೇಲೆ ದ್ವೇಷ ಸಾಧಿಸುತ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಯೋಚಿಸದೆ ಆರಾಮವಾಗಿರಬಹುದು. ಆದರೆ ನೀವು ಮಾತ್ರ ಅವರ ಬಗ್ಗೆ ಯೋಚಿಸಿ ಸಂಕಟ ಪಡುತ್ತಿದ್ದೀರಿ. ಇದಕ್ಕೆ ಅತಿದೊಡ್ಡ ಉತ್ತರವೆಂದರೆ ನಿಮ್ಮ ಯಶಸ್ಸು. ನೀವು ಎಷ್ಟು ಎತ್ತರಕ್ಕೆ ಬೆಳೆಯಬೇಕೆಂದರೆ ನಿಮ್ಮನ್ನು ನೋಯಿಸಿದವರು ತಮ್ಮ ತಪ್ಪಿನ ಬಗ್ಗೆ ತಾವೇ ಕುಳಿತು ಪಶ್ಚಾತ್ತಾಪ ಪಡುವಂತಾಗಬೇಕು. ಅವರು ನಿಮ್ಮ ಯಶಸ್ಸನ್ನು ನೋಡಿ ಮರುಗುವುದೇ ಅವರಿಗೆ ನೀವು ನೀಡುವ ಅತಿದೊಡ್ಡ ಶಿಕ್ಷೆ. ವೃಶ್ಚಿಕ ರಾಶಿಯವರು ತಮ್ಮ ಹಳೆಯ ಕಹಿಯನ್ನು ಮರೆತು ವರ್ತಮಾನದಲ್ಲಿ ಬದುಕಲು ಶುರು ಮಾಡಿದರೆ ಆ ಜಗತ್ತಿನಲ್ಲಿ ಅವರನ್ನು ಸೋಲಿಸುವ ಶಕ್ತಿ ಯಾರಿಗೂ ಇಲ್ಲ. ನಿಮ್ಮ ಸೋಲಿಗೆ ಕಾರಣವಾಗಿದ್ದ ಅದೇ ಹಠ ನಿಮ್ಮನ್ನು ಗೆಲುವಿನ ಸಿಂಹಾಸನದ ಮೇಲೆ ಕೂರಿಸುತ್ತದೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ರಾಶಿಯ ಚಿಹ್ನೆ ಚೇಳು. ಆದರೆ ನೆನಪಿಡಿ, ಚೇಳಿನ ವಿಷ ಇರೋದು ಕೇವಲ ಶತ್ರುಗಳನ್ನು ಕೊಲ್ಲಲಿಕ್ಕೆ ಮಾತ್ರವಲ್ಲ, ಅದು ಔಷಧಿಯಾಗಿಯೂ ಬಳಸಲಾಗುತ್ತದೆ. ಹಾಗೆಯೇ ನಿಮ್ಮಲ್ಲಿರುವ ಆ ಹಠ ಮತ್ತು ಆವೇಶವನ್ನು ಬೇರೆಯವರನ್ನು ನಾಶ ಮಾಡಲು ಬಳಸಬೇಡಿ. ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ. ನೀವು ಹಳೆಯ ಕಹಿಯನ್ನು ಮರೆತು ಮುನ್ನಡೆದರೆ ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟುವ ಶಕ್ತಿ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತದೆ. ನಿಮ್ಮ ಸೋಲನ್ನು ಗೆಲುವನ್ನಾಗಿ ಬದಲಾಯಿಸುವ ತಾಕತ್ತು ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋದಲ್ಲಿ ಹೇಳಿದ ಮಾತುಗಳು ನಿಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಹತ್ತಿರ ಎನಿಸಿದರೆ ಅಥವಾ ನಿಮ್ಮ ಮನಸ್ಸಿನಲ್ಲಿದ್ದ ಗೊಂದಲಕ್ಕೆ ಒಂದು ದಾರಿ ಸಿಕ್ಕಿದೆ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.